ಎಲ್ಲ ಸರ್ಕಾರಿ ಉದ್ಯೋಗ ಆಕಾಂಕ್ಷಿಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕೇಂದ್ರ ಸರ್ಕಾರದ ವತಿಯಿಂದ ಹುದ್ದೆಗಳ ನೇಮಕಾತಿ ಆರಂಭಗೊಂಡಿದೆ. ಹುದ್ದೆಗಳ ವಿವರಗಳನ್ನು ನೋಡೋದಾದರೆ, ಸಂಸ್ಥೆಯ ಹೆಸರು ಭಾರತ್ ಹೆವಿ ಎಲೆಕ್ಟ್ರಿಕಲ್ಸ್ ಲಿಮಿಟೆಡ್ ಅಂತ. ಹುದ್ದೆಗಳ ಸಂಖ್ಯೆ ನಾನ್ನೂರು. ಉದ್ಯೋಗ ಸ್ಥಳ ಅಖಿಲ ಭಾರತ. ಹುದ್ದೆಗಳ ಹೆಸರು ಇಂಜಿನಿಯರ್ ಟ್ರೈನಿ ಅಂತ, ಅದು ನೂರ ಐವತ್ತಿದೆ ಮತ್ತು ಸೂಪರ್ವೈಸರ್ ಟ್ರೈನಿ ಅನ್ನೋ ಹುದ್ದೆ ಇನ್ನೂರ ಐವತ್ತು ಪೋಸ್ಟ್ ಇದೆ ಒಟ್ಟು. ವಿದ್ಯಾ ಅರ್ಹತೆಗಳು: ಪದವಿ, ಬಿಇ ಅಥವಾ ಬಿ ಟೆಕ್, ಸ್ನಾತಕೋತ್ತರ ಪದವಿ, ಇಂಜಿನಿಯರಿಂಗಲ್ಲಿ Diploma ಆಗಿರೋರು ಅಪ್ಲೈ ಮಾಡ್ಬೋದು. ವೇತನ ಶ್ರೇಣಿಗಳನ್ನು ನೋಡೋದಾದರೆ, ಮೂವತ್ತೆರಡು ಸಾವಿರ ರೂಪಾಯಿಯಿಂದ ಒಂದು ಲಕ್ಷದ ಎಂಬತ್ತು ಸಾವಿರದವರೆಗೆ ಮಾಸಿಕ ವೇತನ ಇರುತ್ತೆ. ಅದರಲ್ಲಿ ಇಂಜಿನಿಯರಿಂಗ್ ಟ್ರೈನಿ ಅವರಿಗೆ ನೋಡೋದಾದರೆ ಐವತ್ತು ಸಾವಿರದಿಂದ ಒಂದು ಲಕ್ಷದ ಎಂಬತ್ತು ಸಾವಿರದವರೆಗೆ. ಮೇಲ್ವಿಚಾರಕ ಟ್ರೈನಿ, ಅಂದರೆ ಸೂಪರ್ವೈಸರ್ ಟ್ರೈನಿ ಅಂತಾರಲ್ಲ, ಅವರಿಗೆ ಮೂವತ್ತೆರಡು ಸಾವಿರದಿಂದ ಒಂದು ಲಕ್ಷದ ಇಪ್ಪತ್ತು ಸಾವಿರದವರೆಗೆ ಮಾಸಿಕ ವೇತನ ಇರುತ್ತೆ. ಅರ್ಹತಾ ಮಾನದಂಡಗಳು, ಅದರಲ್ಲಿ ವಯಸ್ಸಿನ ಮಿತಿಯನ್ನು ನೋಡೋದಾದರೆ ಕನಿಷ್ಠ ವಯಸ್ಸು ಇಪ್ಪತ್ತೊಂದು, ಗರಿಷ್ಠ ವಯಸ್ಸು ಇಪ್ಪತ್ತ ಒಂಬತ್ತು. ವಯೋಮಿತಿ ಸಡಿಲಿಕೆ ನೋಡೋದಾದ್ರೆ O B C non creamy layer. ಈಗಾಗಲೇ ಎನ್ ಸಿ ಎಲ್ ಅಂದರೆ ಏನಂತ ಹೇಳಿದ್ದೆ, ಆದರೂ ಕೂಡ ಈ ವಿಡಿಯೋದಲ್ಲೂ ಕೂಡ ಹೇಳ್ತೀನಿ. ನಾನ್ ಕ್ರೀಮಿ ಲೇಯರ್ ಅಂದರೆ ನಮ್ಮ ಇನ್ಕಮ್ಗೊಂದು ಸರ್ಟನ್ ಲಿಮಿಟ್ ಇರುತ್ತೆ. ಆ ಲಿಮಿಟ್ಗೂ ಕಮ್ಮಿ ಇನ್ಕಮ್ ಇದ್ದರೆ ಅವರಿಗೆ ಎನ್ ಸಿ ಎಲ್ ಸರ್ಟಿಫಿಕೇಟ್ ಕೊಡ್ತಾರೆ. ಆಮೇಲೆ ನಾರ್ಮಲ್ ಒ ಬಿ ಸಿ ಅವರಿಗೆ ಯಾವುದೇ ರಿಸರ್ವೇಷನ್ ಬೆನಿಫಿಟ್ಗಳು ಸಿಗೋದಿಲ್ಲ. ಆದರೆ O B C N C L certificate ಇರೋರಿಗೆ ರಿಸರ್ವೇಷನ್ ಬೆನಿಫಿಟ್ ಸಿಕ್ಕುತ್ತೆ. ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಐದು ವರ್ಷ ವಯೋಮಿತಿ ಸಡಿಲಿಕೆ. ಪಿ ಡಬ್ಲ್ಯೂ ಡಿ ಸಾಮಾನ್ಯ ಅಭ್ಯರ್ಥಿಗಳಿಗೆ ಹತ್ತು ವರ್ಷ. ಪಿ ಡಬ್ಲ್ಯೂ ಡಿ ಅಂದರೆ ಅಂಗವಿಕಲ, ಅದರಲ್ಲಿ O B C non creamy layer certificate ಇರೋರಿಗೆ ಹದಿಮೂರು ವರ್ಷ. ಅಂಗವಿಕಲ ಅಭ್ಯರ್ಥಿಗಳು, ಎಸ್ ಸಿ ಎಸ್ ಟಿ ವರ್ಗದವರಿಗೆ ಹದಿನೈದು ವರ್ಷ ವಯೋಮಿತಿ ಸಡಿಲಿಕೆ ಇದೆ. ಅರ್ಜಿ ಶುಲ್ಕದ ಬಗ್ಗೆ ನೋಡೋದಾದರೆ, ಎಸ್ ಸಿ ಎಸ್ ಟಿ, ಅಂಗವಿಕಲ, ಎಕ್ಸ್ ಸರ್ವಿಸ್ ಮ್ಯಾನ್ ಅಭ್ಯರ್ಥಿಗಳಿಗೆ ನಾನ್ನೂರ ಎಪ್ಪತ್ತ ಎರಡು, you are, E W S ಅಂದರೆ economical weaker section, O B C ಅಭ್ಯರ್ಥಿಗಳಿಗೆ ಸಾವಿರದ ಎಪ್ಪತ್ತೆರಡು ರೂಪಾಯಿ ಫೀಸ್ ಇರುತ್ತೆ. ಆಯ್ಕೆ ಪ್ರಕ್ರಿಯೆ ಕಂಪ್ಯೂಟರ್ ಆಧಾರಿತ ಪರೀಕ್ಷೆ, ದಾಖಲೆ ಪರಿಶೀಲನೆ ಮತ್ತು ಸಂದರ್ಶನ, ಇದರ ಮೂಲಕ ಆಯ್ಕೆ ಮಾಡಲಾಗುತ್ತೆ. ಪ್ರಮುಖ ದಿನಾಂಕಗಳ ಬಗ್ಗೆ ನೋಡೋದಾದರೆ, ಅರ್ಜಿ ಸಲ್ಲಿಸಲು ಪ್ರಾರಂಭದ ದಿನಾಂಕ ಒಂದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ ಐದು, ಅಂದರೆ ಇವತ್ತು. ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಇಪ್ಪತ್ತೆಂಟು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ ಐದು. ಪರೀಕ್ಷೆಯ ದಿನಾಂಕ ಹನ್ನೊಂದು, ಹನ್ನೆರಡು ಮತ್ತು ಹದಿಮೂರನೇ ಏಪ್ರಿಲಲ್ಲಿ ಇರುತ್ತೆ ಅಂತ ಇದೆ. ಅಧಿಕೃತ website careers dot B H E L dot in ಅಂತ. ಅಧಿಕೃತ ಅಧಿಸೂಚನೆಯ ಲಿಂಕ್, ಅಧಿಕೃತ ವೆಬ್ಸೈಟ್ನ ಲಿಂಕ್ ಹಾಗೆ ಅಪ್ಲೈ ಮಾಡುವಂತಹ ಡೈರೆಕ್ಟ್ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಈ ನಮ್ಮ ಮಾಹಿತಿಗಳು ನಿಮಗೆ ಉಪಯೋಗವಾಗಿದ್ದಲ್ಲಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.